ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಮಸಾಲ ಮಜ್ಜಿಗೆ ಮಾಡೀವ್ರಿ. ಇದು ಬ್ಯಾಸ್ಗೆ ದಿವ್ಸಿಗೆ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಇದು ಇದು ಅನ್ನದ ಜೊತೆನೂ ಉಣ್ಬೋದ್ರಿ ಹಾಕೊಂಡ, ಮತ್ತು ಇಲ್ಲಾದ್ರೆ ಹಂಗೆ ನಾವು ಕುಡಿಬೋದ್ರಿ ಬಿಸಿಲಾಗಿಂದ ಬಂದು ಉಪ್ಲೆ. ಇಲ್ಲಿ ನೋಡ್ರಿ, ಒಂದು ಗ್ಲಾಸ ಮೊಸರು ತೊಗೊಂಡೀವ್ರಿ. ಅದ ಗ್ಲಾಸ್ಲೆ ಒಂದು ಗ್ಲಾಸ ತಂಪು ನೀರು ಹಾಕಿವ್ರಿ ನಾವು ಕೋಲ್ಡ. ಟೋಟಲ್ ನೋಡ್ರಿ, ಇದು ಎರಡು ಗ್ಲಾಸಿಂದ ಮಾಡಿದೀವ್ರಿ. ನೋಡ್ರಿ, ಈ ರೀತಿ ಮೊಸರು ತಕ್ಕೊಂಡ ಒಂದು ಗ್ಲಾಸ್ ಅದಕ್ಕೆ ನೀರು ಹಾಕಿ ಈ ರೀತಿ ಕಡ್ಕೋಬೇಕ್ರಿ. ಕಡಿಯಾಕತ್ತೀವಿ ನೋಡ್ರಿ ಇಲ್ಲೇ ಕಡ್ಗೊಲ್ಲೇ ಈ ರೀತಿ ಚಲೋ ತಂಗಿ ಅದ ಮೊಸರು ಹೋಗಿ ಮಜ್ಜಿಗೆ ಆಗ್ಬೇಕ್ರಲ್ಲ, ಕಡ್ಕೋಬೇಕು. ಇಲ್ಲಿ ನೋಡ್ರಿ, ಇದು ಕುಟ್ಟು ಕಲ್ಲು ತಗೊಂಡ ಒಂದು ಸ್ಪೂನ ಜೀರಿಗೆ ಹಾಕಿದೀವಿ ನೋಡ್ರಿ. ಜೀರಿಗೆ ಹಾಕಿ ಈ ರೀತಿ ಮೊದಲ ಒಂದು ಸ್ವಲ್ಪ ಕುಟ್ಟಿ ತಕ್ಕೋಬೇಕ್ರಿ ಅದನ್ನು. ನೋಡ್ರಿ, ಈಗ ಕುಟ್ಟಾತದೀವು ನೋಡ್ರಿ, ಎಷ್ಟು ಸಣ್ಣ ಆಗೈತಿ ಅನ್ನೋದು. ಪೂರ್ತಿ ಸಣ್ಣ ಆಗಬಾರ್ದ್ರಿ, ಈ ರೀತಿ ತರಿ ತರಿ ಇರ್ಬೇಕ್ರಿ ಅದು. ನೋಡ್ರಿ, ಈಗ ದಪ್ಪ ದಪ್ಪ. ಈಗ ನೋಡ್ರಿ, ಇಲ್ಲೇ ಇದು ಹಸಿ ಶುಂಠಿ, ಇದು ಎಲ್ಲ ಕ್ಲೀನ್ ಮಾಡ್ಕೊಂಡು ಈ ರೀತಿ ಕಟ್ ಮಾಡಿ ಇಟ್ಕೊಂಡದೀವು. ಇವು ನೋಡ್ರಿ, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಎಸಳು ಅದಾವ್ರಿ. ಇದು ಹಸಿ ಮೆಣ್ಸಿನ್ಕಾಯಿ ಕಟ್ ಮಾಡಿದೀವಿ ರೀ. ಒಂದು ಹಸಿ ಮೆಣ್ಸಿನ್ಕಾಯಿ ಹಾಕಿವ್ರಿ ನಾವು, ಜಾಸ್ತಿ ಹಾಕಿಲ್ಲ. ಇದು ನೋಡ್ರಿ, ಒಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ರೀ, ಅದನ್ನು ತೊಳೆದ ಸೇರ್ಸಿದೀವು. ಇದು ನೋಡ್ರಿ ಪುದೀನ ಆಯ್ತು ರೀ, ಪುದೀನಾನು ಹಾಕಿದೀವಿ ರೀ. ಅಷ್ಟು ಸೇರಿ ಈ ರೀತಿ ಸಣ್ಣಂಗೆ ಕುಟ್ಕೋಬೇಕ್ರಿ ಇದನ್ನು. ಉಪ್ಪು ಬೇಕಾದ್ರೆ ಇಲ್ಲೊಂದು ಸ್ವಲ್ಪ ಹಾಕಿ ಅಲ್ಲಿ ಒಂದಿಟ್ಟು ಹಾಕ್ಬೋದು ರೀ ಮಜ್ಜಿಗೆಗೆ. ನಾವೇನತ್ರಿ ಇದನ್ನು ಹಂಗೆ ಕುಟ್ಕೊಂಡು ಅಲ್ಲೇ ಡೈರೆಕ್ಟ ಮಜ್ಜಿಗೆಗೆ ಹಾಕಿವ್ರಿ ನಾವು. ನೋಡ್ರಿ, ಈ ರೀತಿ ಸಣ್ಣಂಗೆ ಕುಟ್ಕೊಂಡು ರೆಡಿ ಮಾಡೀವಿ ನೋಡ್ರಿ. ಈಗ ಅದನ್ನು ಮಜ್ಜಿಗೆಗೆ ತಂದು ಸೇರ್ಸಿದೀವಿ ನೋಡ್ರಿ. ಅಷ್ಟು ಥರ ಕುಟ್ಟಿದ್ದ ಹಾಕಿ ಇಲ್ಲಿ ಮತ್ತು ಈಗ ನೋಡ್ರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವ್ರಿ. ಇಲ್ಲೇ ಉಪ್ಪು ಹಾಕಿ ಈ ರೀತಿ ಮತ್ತೊಂದು ಸ್ವಲ್ಪ ಕಡ್ಕೋಬೇಕ್ರಿ ಇದನ್ನು. ಎಲ್ಲ ಕಡೆ ಕೂಡ್ಬೇಕ್ರಲ್ಲ ಮಸಾಲೆ. ನೋಡ್ರಿ, ಈಗ ನಾವು ಹೆಂಗೆ ಹೆಂಗೆ ಕಡಿತೀವೋ ಅದು ಎಲ್ಲ ಕಡೆ ಹೆಂಗೆ ಸೇರ್ಸತ್ತಿ ನೋಡ್ರಿ. ಇದು ಈ ರೀತಿ ಕಡಿಬೇಕ್ರಿ ಒಂದು ಸ್ವಲ್ಪ, ಅಂದ್ರನ ಮಿಕ್ಸ್ ಆಕತ್ರಿ ಎಲ್ಲ ಕಡೆ. ನೋಡ್ರಿ, ಹಾಕಿಂದನು ಕಡದ ಅನ್ನದ ಜೊತೆನೂ ಭಾರಿ ಟೇಸ್ಟ್ ಹತ್ತತ್ರಿ. ಈ ರೀತಿ ಮಾಡ್ಕೊಂಡು ಇದನ್ನು ಮಾಡಿದ್ರೆ ಉಂಡ್ರ ಮತ್ತು ಹಂಗೆ ಕುಡಿಯಾಕಂತ್ರು ಭಾರಿ ಬೆಸ್ಟ್ ರೀ ಇದು. ನೋಡ್ರಿ, ಇಲ್ಲೇ ತೆಗಿಯಾಕತ್ತೀವಿ ಈಗ, ಬೋಲಿಗೆ ಹಾಕಾಕತ್ತೀವ್ರಿ ನಾವು. ನೋಡ್ರಿ, ಇದಕ್ಕೂ ಹಾಕಿದೀವಿ, ಇಲ್ಲೇ ಗ್ಲಾಸಿಗೆ ಹಾಕಿದೀವ್ರಿ ನಾವು. ನೋಡ್ರಿ, ಇಷ್ಟು ಆಗೈತ್ರಿ ಇದು. ಒಂದು ಗ್ಲಾಸ್ ಮೊಸರು, ಗಟ್ಟಿ ಮೊಸರ್ಲೆ ಆಗೈತ್ರಿ. ಮತ್ತು ಇಷ್ಟ ಎರಡು ಗ್ಲಾಸ ಒಂದು ಬಟ್ಲಕ್ಕೆ ಹಾಕಿವಿ ನೋಡ್ರಿ.
ಅಂದ್ರೆ ಬ್ಯಾಸ್ಗೆ ದಿವ್ಸಿಗಂತೂ ಭಾರಿ ಚಲೋ ರೀ ಇದು. ನೋಡ್ರಿ, ಅಗದಿ ಒಂದ ಎಸಳ ಪುದೀನ ಇಟ್ಟಿವ್ರಿ ನಾವು. ಅದಕ್ಕೆ ಮಸ್ತ್ ಅಂದ್ರೆ ಮಸ್ತ್ ಆಕತ್ರಿ ಇದು. ಈ ರೀತಿ ಮಾಡ್ಕೊಂಡು ತಿನ್ನಿರಿ, ಬಿಸಿಲು ದಿವ್ಸಿಗೆ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಇದು. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.